ನೋಡಿ, ಅವತ್ತು ನಮ್ಮ
ನಮ್ಮ ಮನೆಯಲ್ಲಿ ಗುರುವಾರ ದಿವಸ ಸತ್ಯನಾರಾಯಣ ಪೂಜೆನ ಇಟ್ಕೊಂಡಿದ್ವಿ ನಾವು. ಸತ್ಯನಾರಾಯಣ ಪೂಜೆ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ನೆರವೇರಿತು. ಆಚಾರ್ಯರಿಗೆ ಹೇಳಿದ್ವಿ, ಅವರು ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆನ ನೆರವೇರಿಸಿದರು. ನಮ್ಮ ಮನೇಲಿ ನಾವು ನಮ್ಮ ರಿಲೇಷನ್ಗೆ, ನಮ್ಮ ದೂರದ ಸಂಬಂಧಿಕರು, ತುಂಬ ನಾವು ಬೇಕಾದವ್ರಿಗೆ, ಪರಿಚಯದವ್ರಿಗೆ ಎಲ್ಲರಿಗೂ ಹೇಳಿದ್ವಿ.
ನಮ್ಮ ಸತ್ಯನಾರಾಯಣ ಪೂಜೆಯನ್ನು ನಾವು ಗುರುವಾರ ಮಾಡಿ ಮುಗಿಸಿದ್ವಿ. ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ಪೂಜೆ ನೆರವೇರಿತು.
ತುಂಬ ಜನ ಬಂದಿದ್ದರು ಪೂಜೆಗೆ.
ನಾವು ಹಾಗೆ ಅರ್ಚಕರನ್ನು ಕರೆಸಿದ್ವಿ. ಅವರು ಆಚಾರ್ಯರು ತುಂಬ ಚೆನ್ನಾಗಿ ಪೂಜೆಯನ್ನು ಗ್ರ್ಯಾಂಡಾಗಿ ಮಾಡಿದರು.
ಪೂಜೆ ಮಾತ್ರ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ಡೆಕೋರೇಷನು ಚೆನ್ನಾಗಿತ್ತು. ಹಾಗೆ ನಾನು ಪೂಜೆ ಮಾಡುವಾಗ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಅವತ್ತು ಟೈಮ್ ಸಹ ಸಾಕಾಗಲಿಲ್ಲ.
ಮತ್ತು ನಾವು ತುಂಬ ಜನರಿಗೆ ನಮ್ಮ ರಿಲೇಷನ್, ನಮ್ಮ ಫ್ಯಾಮಿಲಿ ಎಲ್ಲರಿಗೂ ಹೇಳಿದ್ವಿ, ಕರೆದಿದ್ದೀವಿ. ತುಂಬ ಜನ ಬಂದಿದ್ದರು ಮನೆಯಲ್ಲಿ.
ಅವತ್ತು ನಮ್ಮ ಮನೆಯಲ್ಲೇ ನಾವು ಪೂಜೆ ಇಟ್ಕೊಂಡು ಸಲುವಾಗಿ ತುಂಬ
ಹಾಗಾಗಿ ನಮ್ಮ ಮನೆಯಲ್ಲೇ ನಾವು ಪೂಜೆ ಇಟ್ಕೊಂಡ್ಗೋಸ್ಕರ ಅವತ್ತು ನಾವು ಮೊಬೈಲ್ ತೊಗೊಂಡು ವೀಡಿಯೋನ ಮಾಡಲಿಕ್ಕೆ ಟೈಮ್ ಸಿಗಲಿಲ್ಲ.
ಮೊಬೈಲ್ ಇಟ್ಕೊಂಡು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಾನು ಪೂಜೆ ಮುಗಿದಿಂದ ಎಲ್ಲ ಲಾಸ್ಟ್ ಎಲ್ಲರೂ
ಹಾಗಾಗಿ ನಾನು ನಮ್ಮ ಮನೇಲಿ ಪೂಜೆ ಮುಗಿದು ಎಲ್ಲ ನಮ್ಮದು ಊಟ ಆದ ತಕ್ಷಣ ಲಾಸ್ಟಿಗೆ ಸಂಜೆ ಟೈಮಲ್ಲಿ ವೀಡಿಯೋ ಮಾಡಿದ್ದೀನಿ.
ಪೂಜೆ ಮುಗಿದಿಂದ ಎಲ್ಲ ಜನ ಹೋಗಿಂದ ನಾನು ಪೂಜೆ ಬಗ್ಗೆ ಅಷ್ಟೇ ವಿಡಿಯೋನ ಮಾಡಿದ್ದೀನಿ. ಆ ವಿಡಿಯೋನ ನಾನು ಮೊಬೈಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ.
ಇಷ್ಟು ಚೆನ್ನಾಗಿ ನಮ್ಮ ಮನೇಲಿ ಪೂಜೆನ ನಾವು ಮಾಡಿದ್ದೀವಿ. ತುಂಬ ಜನ ಇದ್ದ ಸಲುವಾಗಿ ಏನೂ ಮೊಬೈಲ್ ತೊಗೊಂಡು ವೀಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ನಮ್ಮ ಮನೆಯ ಸತ್ಯನಾರಾಯಣ ಪೂಜೆ. ನೋಡಿ, ಆವತ್ತು ಪೂಜೆಯಲ್ಲಿ ನಾನು ನನ್ನ ಮದುವೆ ಸಾರಿನ ಉಟ್ಕೊಂಡಿದ್ದೆ. ಈ ಥರ ರೆಡಿಯಾಗಿದ್ದೀನಿ.